ಆಯ್ತು ರೀ ಹದಿನೈದು ಲಕ್ಷ ರೂಪಾಯಿ ಇವ್ರು ಕೊಟ್ಟಾರ ಇಲ್ಲಿವರಿಗೆ ಇವ್ರ ಕತೆ ಹೇಳ್ತಾರಲ್ಲ ಇವರು ನಮ್ದು ಎರಡು ಎರಡೇ ತಿಂಗಳ ಕೊಟ್ಟದಿಷ್ಟು ಮಾತಾಡ್ತಾರೆ ಹದಿನೈದು ಲಕ್ಷ ಕೊಡ್ತೀವಂತ ಎದೆ ಬಡ್ಕೊಂಡು ತಿರ್ಗಾಡ್ರ ಇಡೀ ದೇಶ ಇವರಿಗೆ ಏನನ್ನ ಕೇಳಕ್ಕೆ ಅರ್ಹತೆ ಇದೆಯಾ ಎರಡು ತಿಂಗಳ ಕೊಟ್ಟಿರೋ ಸದನದಲ್ಲಿ ಮುಖ್ಯಮಂತ್ರಿನೂ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಸಮರ್ಪಕವಾಗಿ ಇಪ್ಪತ್ತಾರು ತಿಂಗಳಲ್ಲಿ ಇಪ್ಪತ್ತೈದು ತಿಂಗಳಲ್ಲಿ ಇಪ್ಪತ್ತ್ ಮೂರು ತಿಂಗಳ ಕೊಟ್ಟಿದ್ದೀವಿ ಎರಡು ತಿಂಗಳ ಕೊಟ್ಟಿದ್ದಕ್ಕೆ ಇಷ್ಟು ಬಹಳ ಕಾಜಿದೆ ಅವರಿಗೆ ಈ ಎಲೆಕ್ಷನ್ಕೋಸ್ಕರ ಇವ್ರು ದುಡ್ಡು ಕೊಡ್ತಾ ಇದಾರಲ್ಲ ಬೇರೆ ರಾಜ್ಯಗಳಲ್ಲಿ ಇವ್ರಿಗೆ ಏನ್ ಐತಿಕತೆ ಅದರ ಬಗ್ಗೆ ಕೇಳಲಿಕ್ಕೆ ಎರಡು ತಿಂಗಳ ಬಗ್ಗೆ ಸಂಪೂರ್ಣವಾಗಿ ಸಮರ್ಪಕವಾಗಿ ಸರ್ಕಾರ ಉತ್ತರ ಕೊಟ್ಟಿದೆ ಮುಂದೆ ಬರ್ತಕ್ಕಂಥ ಕೊಡ್ತೀವಿ ಅವರಿಗೆ ಅಲ್ಲಿ ಯಾರು ಎಸ್ತಿದ್ರೆ ಪತ್ತೆ ಹಚ್ಚುತ್ತದಲ್ಲ ಸರ್ಕಾರ ಅಲ್ಲ ಗಲಾಟೆ ನಿಜ ಇದೆ ಅದಕ್ಕೆ ಸರ್ಕಾರ ಏನ್ ಮಾಡ್ಬೇಕು ಕ್ರಮ ಅದಕ್ಕೆ ಅದು ಗುರ್ತಿಲ್ರಿ ಸಂಚಿನ ಯಾರು ಮಾಡಿದಾರೆ ಯಾರೆಲ್ಲ ಅದು ಗುರುತಾಗತ್ತದ ಮುಂದೆ ಬರ್ತಕ್ಕಂಥ ಖಂಡಿತವಾಗ್ಲೂ ಮುಗಿದ್ ರಿಪಬ್ಲಿಕ್ ಅಂತ ಎಲ್ಲಿದೆ ರೀ ರಿಪಬ್ಲಿಕ್ ಅಂತಕ್ಕಂಥದ್ದು ಇದು ಇನ್ಸಿಡೆಂಟಿಗೆ ರಿಪಬ್ಲಿಕ್ಗೆ ಭಾಳ ನೀಟಾಗಿ ಅವರು ನೀವು ಕೇಳ್ತಾ ಇದ್ದರೆ ಅವರು ಅದನ್ನ ಮಾತನಾಡ್ತಿದ್ದಾರೆ ರಿಪಬ್ಲಿಕ್ ರಿಪೋರ್ಟ್ ಕೊಟ್ಟವ್ರು ಯಾರು ಬಳ್ಳಾರಿ ರಿಪಬ್ಲಿಕ್ ಅಂತ ರಿಪೋರ್ಟ್ ಕೊಟ್ಟವ್ರು ಯಾರು ಸಂತೋಷ್ ಹೆಗಡೆ ಸಾಹೇಬ್ರು ಕೊಟ್ಟಿರ್ತಕ್ಕಂಥದ್ದು ಅದ್ರಲ್ಲಿ ಬರ್ದಿದ್ದಾರೆ ಅದು ಓದ್ಕೊಳ್ಳೋಕ್ಕೆ ಕೇಳಿ ವಾಟ್ ಯು ಮೀನ್ ಬೈ ರಿಪಬ್ಲಿಕ್ ಅನ್ನೋದು ಬರ್ದಿತ್ತು ಹೇಳಿ ಇನ್ಸಿಡೆಂಟ್ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರದ್ದು ನಾನು ಒಪ್ಕೊಳ್ಳಲ್ಲ ಅದು ಇನ್ಸಿಡೆಂಟ್ ಅಲ್ಲಿ ಯಾರು ತಪ್ಪಿದೇನಿಲ್ಲ ಈಗ ಹೇಳಿದ್ರಲ್ಲ ನಮ್ಮ ರೇವಣ್ಣ ಸಾಹೇಬರು ಅದು ತನಿಖೆ ನಡೀತಾ ಇದೆ ತನಿಖೆ ಬಂದ ಮೇಲೆ ಗೊತ್ತಾಗುತ್ತೆ ಅದೇ ರೀ ಯಾರೇ ಮಾಡಿದ್ರು ಆತರ ಇನ್ಸಿಡೆಂಟ್ ನಾನಂತೂ ಅದನ್ನ ಒಪ್ಪದಿಲ್ಲ ನಮ್ಮ ಸರ್ಕಾರನ ಒಪ್ಪದಿಲ್ಲ ಯಾರು ತಪ್ಪಿಸ್ತಿದಾರೆ ಸತ್ಯ ಶೋಧನೆ ಸಮಿತಿನೂ ನಮ್ಮ ಪಕ್ಷದ ಹೋಗಿದೆ ಸರ್ಕಾರ ಉನ್ನತ ಮಟ್ಟದ ಒಂದು ತನಿಖೆಯೂ ನಡೆಸುತ್ತೆ ಯಾರು ತಪ್ಪಿದ್ರೆ ಅವ್ರ ಖಂಡಿತವಾಗ್ಲೂ ಕಾನೂನು ಪ್ರಕಾರ ಏನು ಕ್ರಮ ತಗೊಬಿಟ್ಟು ತಗೊಳ್ತೀವಿ ಈಗ ಇಫ್ ಎನಿ ಸ್ಪೋಕನ್ ಯಾರೇ ಒಬ್ರು ಮಾತಾಡಿದರೆ ಆಕ್ಟ್ ನಾವೇನು ತಂದಿದ್ವಿ ಆಕ್ಟ್ ಒಳಗಡೆ ಬರ್ತಾ ಇದ್ದಾರೆ ಖಂಡಿತವಾಗ್ಲೂ ಕ್ರಮ ತಗೊಳ್ತೀವಿ ಆಕ್ಟ್ ಪ್ರಕಾರ ಕ್ರಮ ಬಿ ಯಾರನ್ನ ನಾವು ಓರ್ಲುಕ್ ಮಾಡಕ್ ಬರೋದಿಲ್ಲ